ಮೈಸೂರಿನಲ್ಲಿ ಒಂದು ಅಮಾಯಕ ಚಿಕ್ಕ ಮಗು ಮೇಲೆ ರೇಪ್ ಆಯ್ತಲ್ಲ, ಆ ವಿಷಯದ ಬಗ್ಗೆ ಮೂರ್ ನಾಲ್ಕು ದಿನ ಫುಲ್ ಸೌಂಡ್ ಮಾಡ್ಬಿಟ್ಟು ನಾಲ್ಕು ದಿನ ಸುಮ್ಮನೆ ಆಗ್ಬಿಟ್ಟಲ್ಲ ನೀವೆಲ್ಲ. ಹಾ, ಅಷ್ಟೇ ನಿಮ್ ಸೌಂಡ್ಗಳು. ಅದೇ ತರ ಒಂದು ಹೀನಾಯ ಘಟನೆ ಕೂಡ ಇದೇ ಊರಲ್ಲಿ ನಡೆದಿದೆ. ತನ್ನ ಮಕ್ಕಳನ್ನ ಸಾಕೊಳ್ಳಕ್ಕೆ ಆ ಆ ಹೆಣ್ಣು ಒಂದು ವೇಶ್ಯಾವಟಿಕೆಗೆ ಇಳಿದ್ರೆ ಅವಳನ್ನ ಯಾರು ಬ್ಯಾಕ್ಗ್ರೌಂಡ್ ಇಲ್ಲ ಆಕೆಗೆ, ಆಕೆ ನಾವ್ ಏನ್ ಬೇಕಾದ್ರೂ ಮಾಡೋರು ಅಂತ ಒಂದು ನೀಲಗಿರಿ ತೋಪಲ್ಲಿ ಕರ್ಕೊಂಡ್ಬಂದು ಅನ್ಯಾಯವಾಗಿ ರೇಪ್ ಮಾಡಿ ಆಕೆನ ಸಾಯಿಸಿರೋದು ಎಷ್ಟು ಮಟ್ಟಿಗೆ ಸರಿ? ಆಕೆ ಮಾಡ್ತಿರೋ ಕೆಲಸ ನಿಮ್ಮ ಮುಖಾಂತರ ತಪ್ಪು ಅನ್ನೋದಾಯ್ತು ಅಂದ್ರೆ ಆಕೆ ಮಕ್ಕಳಿಗೆ ಹೊಟ್ಟೆ ಊಟ ಯಾರಾಗ್ತಾರೆ? ಬಡತನ, ಹಸುವು ಅನ್ನೋ ಈ ಕಾಯಿಲೆಗಳು ಒಂದು ಹೆಣ್ಣನ್ನಾಗ್ಲಿ ಗಂಡನ್ನಾಗ್ಲಿ ಯಾವ ಲೆಕ್ಕಾಚಾರ ಬೇಕಾದ್ರೆ ಇಳಿಸ್ತವೆ. ಅದನ್ನೇ ಅಡ್ವಾಂಟೇಜ್ ತಗೊಂಡು ಇವತ್ತು ಈಕೆ ಡೆತ್ ಆಗಿದೆ. ಅದಕ್ಕೆ ಯಾರು ಕಾರಣ ಏನು ಅಂತ complete video Kannada chapter YouTube channel ಇರುತ್ತೆ, ಖಂಡಿತ ಹೋಗಿ ವಿಸಿಟ್ ಮಾಡಿ, ಕಂಪ್ಲೀಟ್ ವಿಡಿಯೋ ನೋಡಿ. Love you.